ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿರ ಅಂತ ಭಾವಿಸ್ತೀನಿ. Welcome back to my YouTube channel. So ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಇವತ್ತಿನ ಬ್ಲಾಗು, ಇವತ್ತು ನನ್ನ ಮಗಳನ್ನ ನೋಡೋದಕ್ಕೆ ಅಂತ ಅವ್ರ ದೊಡ್ಡಮ್ಮ ಬಂದಿದ್ದಾರೆ. ಮತ್ತು ಅವರು, ನಾನು ಮಲ್ಕೊಂಬಿಟ್ಟಿದ್ದೆ, ಬಟ್ ಅವ್ರು ಬಂದಿದ್ದು ನಾನು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಸೊ ಆಲ್ರೆಡಿ ಬಂದುಬಿಟ್ಟಿದ್ರು ಅವರು. ನಾನು ಅವಾಗ ತಾನೇ ರೂಮಿಂದ ಬರೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೆ. ಬಂದಾದಮೇಲೆ ನನಗೆ ಗೊತ್ತಾಯಿತು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ಅವಳು ನೆನ್ನೆನೇ ಹೇಳಿದ್ಲು ಬರ್ತೀನಿ ಅಂತ ಹೇಳಿಬಿಟ್ಟು. ಅದೇ ಗೊತ್ತಲ್ಲ, ಮಗು ಇರುತ್ತೆ, ಸೊ ನನಗೂ ನಿದ್ದೆ ಕೂಡ ಬಂದುಬಿಟ್ಟಿತ್ತು, ಮಲ್ಕೊಬಿಟ್ಟಿದ್ದೆ. ನಾನು ಬರೋ ಅಷ್ಟರಲ್ಲಿ ಎಲ್ಲ ಅವರೆಲ್ಲ ಟಿಫನ್ ಗಿಫನ್ ಎಲ್ಲ ತಿಂದು, ನಮ್ಮಮ್ಮ ಕೂಡ ನಮ್ಮ ಅಪ್ಪಂಗೆ ನಾಷ್ಟ ಗೀಷ್ಟ ಎಲ್ಲ ಕೊಟ್ಬಿಟ್ಟು ಬಂದಿದ್ದರು. ಮತ್ತು ಅವ್ರು ಬಂದಿದ್ದರು ಅಂತ ಹೇಳ್ಬಿಟ್ಟು ಅವರು ಪೈನಾಪಲ್ ಕೊಟ್ಟು ಕಳಿಸಿದ್ರು. ಅದು ಕೂಡ ಚೆನ್ನಾಗಿತ್ತು, ನಾವು ಕೂಡ ತಿಂದು, ತುಂಬ ಸ್ವೀಟ್ ಇತ್ತು.
ನನಗೆ ನಾನು ಮಾತಾಡ್ಸೆ ಸುಮ್ಮನೆ ಅವಳೆ, ಮಾತಾಡ್ಸಿಲ್ಲ ಅಂದ್ರೆ ಅಳತಾಳೆ. ನಾನ್ ಬಂದ್ರೆ ಇವೆಲ್ಲ ನೋಡ್ತಾರ ಬರ್ತವೆ.
ಮತ್ತು ಎಲ್ಲ ಆದಮೇಲೆ ಮಾಮೂಲಿ ಬಿಸಿಲು ಕಾಯಿಸೋದಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾಳೆ ನನ್ನ ಮಗಳನ್ನ. ಇವತ್ತೇನಪ್ಪ ಅಂದರೆ ನಾನು ಬಿಸಿಲು ಕಾಯಿಸಲ್ಲ, ಸೊ ಅವ್ರ ದೊಡ್ಡಮ್ಮ ಬಂದಿದ್ರಲ್ಲ, ಅವ್ರ ದೊಡ್ಡಮ್ಮನೇ ಬಿಸಿಲು ಕಾಯಿಸ್ತಾ ಇದ್ದಾರೆ. ದಿನ ನಾನು ಕಾಯಿಸ್ತಾ ಇದ್ದೆ. ಮಕ್ಕಳಿಗೆ ಬಿಸಿಲು ಕಾಯಿಸೋದು ತುಂಬಾ ಇಂಪಾರ್ಟೆಂಟು. ಅದರಲ್ಲೂ ಈ ವೆದರ್ ಅಂತೂ ತುಂಬಾ ಚಳಿ ಇದೆ. ಸೊ ನಾನು ಆವತ್ತೇ ಹೇಳಿದ್ದೆ, ಒಂದು 10-11 ಗಂಟೆಗೆ ಹೋಗಿ ಬಿಸಿಲು ಕಾಯಿಸೋದಕ್ಕೆ ಅಂತ ಹೇಳಿಬಿಟ್ಟು. ನೋಡಿ ಅವಳು ಮಾಡ್ತಾ ಇದ್ದಾಳೆ ನೋಡಿ, ಆ ರೀತಿ ಮಾಡಬೇಕು ನೀವು ಬಿಸಿಲು ಕಾಯಿಸ್ಬೇಕು ಅಂತಂದರೆ. ಮಕ್ಕಳಿಗೆ ತುಂಬ ಎಳೆ ಕಣ್ಣಿರುತ್ತಲ್ಲ, ಸೊ ನೀವು ಡೈರೆಕ್ಟು ಸೂರ್ಯನಿಗೆ ಹಿಡಿದ್ರೆ ಅವು ಕಣ್ಣು ಬಿಡೋದಿಲ್ಲ, ಸೊ ಅವು ಒದ್ದಾಡ್ತವೆ. ಸೊ ಇವಾಗ ನಮ್ಮ ಅಕ್ಕ ಮಾಡಿದ್ಲು ನೋಡಿ, ಹಿಂಗೆ ತೆಗೆಯೋದು ಹಿಂಗೆ ಮಾಡೋದು, ಆ ರೀತಿ ಮಾಡಿದ್ರೆ ಸ್ವಲ್ಪ ಅವ್ರಿಗೆ ನೆರಳಾದಾಗ ಕಣ್ಣು ಬಿಡ್ತಾವಲ್ಲ, ಆವಾಗ ಆಟೋಮೆಟಿಕ್ಕಾಗಿ ಅವು ಕಣ್ಣು ಬಿಡ್ತವೆ. ಸ್ವಲ್ಪ ಏನಂದರೆ ಕಣ್ಣಿಗೆ ಸ್ವಲ್ಪ ಬಿಸಿಲು ಬಿದ್ದರೂ ಸಾಕು. ಸೊ ಬಿಸಿಲೆಲ್ಲ ಕಾಯಿಸಾದ್ಮೇಲೆ ಹೋದರು.
ಚಿಂಚುಮ, ಏ ಚಿಂಚುಮ, ಚಿಂಚುಮ, ಮುಂಚೆಗಿಂತ ಸ್ವಲ್ಪ.
ಮಲಗಿಸೋದಕ್ಕೆ ಅಂತ ಹೋದ್ಲು. ಅವನು ನಮ್ಮ ಅಮ್ಮು ತುಂಬ ತೀಟೆ ಅವನು. ಸರಿ ಆಯಿತು ಅಂತ ಹೇಳಿಬಿಟ್ಟು ನಾನು ಕೂಡ ನನ್ನ ಮಗಳನ್ನ ಮಲಗಿಸ್ಬಿಟ್ಟು ಬರೋಷ್ಟರಲ್ಲಿ ನಮ್ಮ ಕಾಫಿ ಮಾಡಿದರು. ಸೊ ನೋಡಿ ಎಲ್ಲ ಹೇಗೆ ಕೂತಿದ್ದಾರೆ ಅಂತ. ನಾನು ಬರೋಷ್ಟರಲ್ಲಿ ಎಲ್ಲ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಕುಡಿತಾಯಿದ್ರು ಕಾಫಿನ. ನನಗೆ ಸಪ್ರೇಟ್ ಎತ್ತಿಟ್ಟಿದ್ರು. ನಾನು ಕೂಡ ತಗೊಂಡು ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕುಡಿದೆ. ಅಷ್ಟರಲ್ಲಿ ಸಂಜೆ ಕೂಡ ಆಯಿತು. ಸಂಜೆ ಸ್ನ್ಯಾಕ್ಸ್ ಏನಪ್ಪ ಅಂದರೆ, ಅವಳೇ ನಮ್ಮ ಅಕ್ಕನೇ ಪ್ರಿಪೇರ್ ಮಾಡಿದ್ಲು. ಮ್ಯಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಇಪಿ ಮ್ಯಾಗಿ ಅಂತ ಹೇಳಿಬಿಟ್ಟು ತರಿಸಿದ್ಲು. ಸೊ ಸುಮ್ಮನೆ ಸ್ವಲ್ಪ ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪ ತಿನ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮ್ಯಾಗಿನ ಮಾಡಿದ್ಲು. ಸೊ ನಾವೆಲ್ಲ ಮ್ಯಾಗಿನ ತಿಂದೋ. ನೆಕ್ಸ್ಟ್ ಯಾಕಪ್ಪ ಅಂದರೆ ಸ್ವಲ್ಪ ತಿಂದು ಅಂದರೆ ನಮ್ಮಮ್ಮ ವಡೆ ಮಾಡೋದಕ್ಕೆ ಅಂತ ಕಾಳೆಲ್ಲ ನೆನೆಯಾಕಿದ್ರು. ಮಸಾಲ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ಕಾಳೆಲ್ಲ ಹಾಕಿದ್ರು. ಮತ್ತು ಅದಕ್ಕೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಟಿದ್ದರು. ಸೊ ನಾನು ಹೋದಾಗ ಆಲ್ರೆಡಿ ಇಟ್ಬಿಟ್ಟಿದ್ರು. ಸೊ ತೋರಿಸು ಅಂತ ಹೇಳಿದ್ದಕ್ಕೆ ಈ ಥರ ತೋರಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನಂತ ಅಂದರೆ, ಇದ್ರದ್ದು ಏನೇನು ಹಾಕಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ನಾನು ನನ್ನ ಚಾನಲ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಇದು ಮಸಾಲ ವಡೆದು ಹೇಗೆ ಮಾಡಿದೆ ಅಂತ ನಿಮಗೆ ಡೀಟೇಲ್ಸ್ ಬೇಕು ಅಂತ ಅಂದರೆ ಶಾರ್ಟ್ಸಲ್ಲಿ ಹೋಗಿ ನೋಡಿ, ಫುಲ್ಲು ಡೀಟೇಲ್ಸ್ ಇದೆ.
ಸೊ ಮಸಾಲ ವಡೆಗೆ ಅವರು ಕೂಡ ಎಲ್ಲ ರೆಡಿ ಮಾಡಿದರು. ಅವರು ಅಂದರೆ ನಮ್ಮ ಅಕ್ಕ ಅವರು ಬಂದು ತುಂಬ ದಿನವೇ ಆಯಿತು. ಯಾಕಂದರೆ ಸ್ವಲ್ಪ ಅವ್ರಿಗೆ ಅಂದರೆ ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ. ಯಾಕಂದರೆ ಇವಾಗ ಅವ್ರ ಮಗ ಸ್ಕೂಲ್ಗೆ ಹೋಗ್ತಾ ಇದ್ದಾನಲ್ಲ, ಒಬ್ರಿಗೆ ಜ್ವರ ಬಂತು, ಕೆಮ್ಮು ಬಂತು ಅಂದರೆ ನಾವು ಇನ್ನೊಬ್ಳು ಸಾನ್ವಿ ಅಂತ ಇದ್ದಾಳೆ, ಅವಳಿಗೂ ಕೂಡ ಆಟೋಮೆಟಿಕ್ ಬಂದೇ ಬರುತ್ತೆ. ಮನೇಲಿ ಒಬ್ಬರು ಮಕ್ಕಳಿದ್ರೆ ಇನ್ನೊಬ್ರಿಗೆ ಬಂದೇ ಬರುತ್ತೆ. ಸೊ ಅವನಾಯಿತು, ಅವಳಾಯಿತು, ಮತ್ತು ಹಾಗೆ ವೆದರ್ ಕೂಡ ಇತ್ತಲ್ಲ, ಸೊ ಅವಳು ನನ್ನ ಮಕ್ಕಂಗೂ ಕೂಡ ಹಾಗೆ ಸ್ವಲ್ಪ ಕೋಲ್ಡ್ ಆಯಿತು. ಅವರು ಕೂಡ ಬರೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಚಿಕ್ಕ ಮಗು ಇದೆಯಲ್ಲ, ಮನೇಲಿ ಬರಬಾರ್ದು, ಇವಾಗ ಎಲ್ಲ ಅಂದರೆ ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳಿಬಿಟ್ಟು ಅವಳು ಕೂಡ ಬಂದಿರಲಿಲ್ಲ. ಇವಾಗ ಅವ್ರು ಬರೋದು ಮತ್ತು ನೋಡೋದು, ಮಗುನ ಮುಟ್ಟೋದು, ಮಗುಗೆ ಇನ್ಫೆಕ್ಷನ್ ಆಗುತ್ತೆ, ಅದೆಲ್ಲ ಬೇಡ ಅಂತ ಹೇಳಿಬಿಟ್ಟು ಅವಳು ಕೂಡ ಬರೋದಕ್ಕೆ ಹೋಗಲಿಲ್ಲ. ಮತ್ತು ನಮ್ಮಮ್ಮ ರಸ ಮಾಡ್ತಾಯಿದ್ರು. ರಸ ಮಾಡಿ ಅನ್ನ ಮಾಡಿ ಅವ್ರಿಗೆ ಅಂತ ವಡೆ ಮಾಡಿದರು. ಸೊ ಅವರು ಕೂಡ ಊಟ ಗೀಟ ಎಲ್ಲ ಮಾಡಿ ಆಯಿತು, ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ಮಗಳ ಹತ್ರ ಹೋಗಿ ಬಾಯ್ ಮಾಡಿ ಹೋಗ್ತಾ ಇದ್ದಾಳೆ. ಮತ್ತು ನಮ್ಮ ಮನೆಯವ್ರಿಗೆ ಅವಳು ಸಾನ್ವಿ ಮುತ್ತು ಕೊಟ್ಬಿಟ್ಟು ಹೋಗ್ತಾ ಇದ್ದಾಳೆ.
ಇಲ್ಲಿ ಕೊಡ್ಬಾರ ಇಲ್ಲಿ.
ಅವಳಂತೂ ತುಂಬ ಚುರುಕಿದ್ದಾಳೆ, ನೋಡಿದ್ರೆ ಅಷ್ಟು ಉದ್ದ ಇದ್ದಾಳೆ ಅಷ್ಟೇ, ಅವಳು ತುಂಬ ಆ್ಯಕ್ಟಿವ್ ಇದ್ದಾಳೆ. ನೋಡಿ, ಅವ್ರ ತಾತ ಕರೆದ್ರ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ಹೋಗ್ತಾ ಇದ್ದಾಳೆ ಮುತ್ತು ಕೊಡೋದಕ್ಕೆ ಅಂತ. ಸೊ ಅವರು ಹೋಗ್ತಾ ಇದ್ರಲ್ಲ, ಅಂದರೆ ಸ್ವಲ್ಪ ಮನೆ ಚಿಕ್ಕದಲ್ವ, ಅವ್ರು ಬಂದು ಇರೋದಕ್ಕೆ ಸ್ಟೇ ಆಗೋದಕ್ಕೆ ಆಗೋದಿಲ್ಲ.
ಬಾಯ್ ಕೊಡ್ತ.
ಬೆಳಿಗ್ಗೆ ಬಂದು ನೈಟ್ ಹೋಗ್ಬಿಡ್ತಾಳೆ. ಪಾಪು ಬೇರೆ ಇರುತ್ತಲ್ಲ, ಮಲ್ಕೊಳ್ಳೋದಕ್ಕೆ ಜಾಗ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅವ್ರ ಅಕ್ಕ ಅವ್ರ ಅಜ್ಜಿಗೂ ಮುತ್ತು ಕೊಟ್ಬಿಟ್ಟು ಎಲ್ರಿಗೂ ಬಾಯ್ ಮಾಡಿಬಿಟ್ಟು ಅವಳು ಕೂಡ ಹೊರಡೋಣ ಅಂತ ಹೊರಡ್ತಾ ಇದ್ದಾರೆ. ಮತ್ತು ಇನ್ನೊಬ್ಬ ಅಮ್ಮು ಅಂತ ಇದ್ದಾನೆ ಅವ್ರ ಅಣ್ಣ. ನನ್ನ ಮಗ ಏನು ಅಂತಂದರೆ, ಅವರಿಬ್ಬರು ಹೋಗಿ ಮುತ್ತು ಕೊಡ್ತಾರಲ್ಲ, ನಾನು ಯಾಕೆ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಅವನು ಕೂಡ ಹೋಗ್ತಾನೆ. ಹೋಗಿ ಈಗ ಅವನು ಮುತ್ತೆಲ್ಲ ಕೊಟ್ಬಿಟ್ಟು ಬಂದ. ಮತ್ತು ಅವ್ರ ಅಜ್ಜಿ ಹತ್ರ ಹೋಗ್ಬಿಟ್ಟು ಅವ್ರ ಅಜ್ಜಿಗೂ ಬಾಯ್ ಹೇಳಿಬಿಟ್ಟು ಅವ್ರ ಅಜ್ಜಿಗೂ ಕೂಡ ಮುತ್ತು ಕೊಟ್ಬಿಟ್ಟು ಹೊರಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಆಗಿದ್ದರು ಹೊರಡೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇವರೆಲ್ಲ ಹೋಗ್ಬೇಕಾದ್ರೆ ಬಂದ್ರಾಗ ಒಂದು ಖುಷಿ ಇರುತ್ತೆ ಅಂದರೆ, ಹೋಗುವಾಗ ಇನ್ನೊಂದು ಖುಷಿ ಇರೋದಿಲ್ಲ, ಸ್ವಲ್ಪ ಬೇಜಾರು ಕೂಡ ಇರುತ್ತೆ, ಹಿಂಗೆ ಬಂದೇ ಹಾಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅವರು ಕೂಡ ಹೊರಡೋದಕ್ಕೆ ರೆಡಿಯಾಗಿದ್ದರು, ಹೊರಡ್ತಾ ಇದ್ದಾರೆ. ಇವತ್ತಿನ ವ್ಲಾಗಲ್ಲಿ ಏನಂತ ಅಂದರೆ, ನಾನು ಜಾಸ್ತಿ ವೀಡಿಯೋ ದಿನ ಲೆಂತಾಗಿ ಮಾಡೋದಕ್ಕೆ ಹೋಗಲಿಲ್ಲ. ಬಟ್ ಅವ್ರು ಬಂದಿದ್ದು ನಾನು ಹಿಡಿಯೋದಕ್ಕೆ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಹಿಡ್ಕೊಂಡಿದ್ದೀನಿ ಅಷ್ಟೇ ವೀಡಿಯೋನ. ಸೊ ಹೊರಡೋಣ ಅಂತ ಅವರು ಕೂಡ ಹೊರಟರು. ಎಲ್ಲ ಬಾಯಿ ಎಲ್ಲ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ. ಮತ್ತು ಇವನು ನನ್ನ ಮಗ ಅಂತೂ ಅದೇ ಹೇಳಿದ್ನಲ್ಲ, ನಮ್ಮ ಮನೆಯವ್ರು ಹೋಗುವಾಗಲೂ ಅಷ್ಟೇ, ಇವ್ರು ಬಂದಾಗಲೂ ಅಷ್ಟೇ, ಅವರು ಹೋಗೋವರೆಗೂ ಅಲ್ಲೇ ಇರ್ತಾನೆ. ಗಾಡೀಲಿ ಫುಲ್ಲು ಅಲ್ಲಿ ಹೋಗಿ ಟರ್ನಿಂಗ್ ಆಗಿ ಆಮೇಲೆ ಹೋಗುವಾಗ ಮಾತ್ರ ಅವನು ಮನೆಗೆ ಬರೋದು. ಸೊ ಅಲ್ಲಿವರೆಗೂ ಅವನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾನೆ, ಹೋದ್ರಾ ಇಲ್ವಾ ಅಂತ ಹೇಳಿಬಿಟ್ಟು. ಸೊ ಹಾಗೆ ಇವರು ಕೂಡ ಎಲ್ಲ ರೆಡಿಯಾಗಿ ಮನೆ ಅಲ್ಲಿ ಬಾಯ್ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ. ಅವರು ಎಲ್ಲ ಹೋಗಾಯಿತು. ಸೊ ನಮ್ಮ ಮನೆಯವ್ರು ಕೂಡ ಅವರು ಕೂಡ ಊಟ ಎಲ್ಲ ಮಾಡ್ಕೊಂಡು ಹೊರಡೋಣ ಅಂತ ಅವರು ಕೂಡ ರೆಡಿ ಆಗಿದ್ದರು. ಸೊ ನೆಕ್ಸ್ಟ್ ಅವರಾದಮೇಲೆ ಇವರು ಕೂಡ ನಮ್ಮ ಮನೆಯವ್ರು ಕೂಡ ಹೊರಟರು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಸೊ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ subscribe ಮಾಡಿಕೊಂಡು ನೋಡಿ. ಇನ್ನು ಯಾರು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.